ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭತ್ತ ನಾಟಿ ಮಾಡಿರುವ ರೈತರಿಗೆ ಬಿಗ್ ಶಾಕ್. ಮಾರ್ಚ್ ಅಂತ್ಯದವರೆಗೆ ಮಾತ್ರ ನೀರು ಎಂದ ಟಿಬಿ ಡ್ಯಾಂ ಅಧಿಕಾರಿಗಳು. ನೀರಿಲ್ಲದೆ ಬೆಳೆ ನಷ್ಟವಾಗುವ ಭೀತಿಯಲ್ಲಿ ಅನ್ನದಾತರು.
Ballari, Vijayanagara, Koppal ಹಾಗೂ ರಾಯಚೂರು ಜಿಲ್ಲೆಯ ರೈತರ ಪಾಲಿಗೆ ತುಂಗಭದ್ರಾ ಜಲಾಶಯ ಜೀವನಾಡಿಯಾಗಿದೆ. ಈ ನಾಲ್ಕು ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿಗೆ ತುಂಗಭದ್ರಾ ಜಲಾಶಯವೇ ಮುಖ್ಯ ಆಧಾರ. ಇದೇ ನೀರನ್ನು ನಂಬಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಹೆಚ್ಚಿನ ರೈತರು ಭತ್ತವನ್ನು ಬೆಳೆಯುತ್ತಾರೆ. ಫೆಬ್ರವರಿ ತಿಂಗಳಲ್ಲಿ ಕೂಡ ಹಲವೆಡೆ ಭತ್ತದ ನಾಟಿಯನ್ನು ರೈತರು ಮಾಡ್ತಿದ್ದಾರೆ. ಆದ್ರೆ ಇದೀಗ ನಾಟಿ ಮಾಡ್ತಿರೋ ರೈತರಿಗೆ ಟಿಬಿ ಬೋರ್ಡ್ ಬಿಗ್ ಶಾಕ್ ನೀಡಿದೆ. ಈ ಬಾರಿ ಮಾರ್ಚ್ ಅಂತ್ಯದವರೆಗೆ ಮಾತ್ರ ನೀರು ಬಿಡಲಾಗುತ್ತದೆ ಎಂದು ತುಂಗಭದ್ರಾ ಜಲಾಶಯದ ಅಧಿಕಾರಿಗಳು ತಿಳಿಸಿದ್ದಾರೆ. Ballari ಸೇರಿದಂತೆ ನಾಲ್ಕು ಜಿಲ್ಲೆಯ ಹಲವೆಡೆ ಇಂದಿಗೂ ರೈತರು ಜಲಾಶಯದ ನೀರನ್ನು ನಂಬಿ ಭತ್ತದ ನಾಟಿ ಮಾಡುತ್ತಿದ್ದಾರೆ. ಆದರೆ ಜಲಾಶಯದ ನೀರನ್ನು ನಂಬಿಕೊಂಡು ಇನ್ನು ಮುಂದೆ ಭತ್ತ ನಾಟಿ ಮಾಡಿದ್ರೆ ಅವರಿಗೆ ಜಲಾಶಯದ ನೀರು ಸಿಗದು ಅಂತ ಅಧಿಕಾರಿಗಳು ಖಡಕ್ ವಾರ್ನಿಂಗ್ ರವಾನಿಸಿದ್ದಾರೆ. ಬೇಸಿಗೆಯಲ್ಲಿ ಕುಡಿಯುವ ನೀರಿಗಾಗಿ ಜಲಾಶಯದಲ್ಲಿ ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳಬೇಕಾದ ಅನಿವಾರ್ಯತೆ ಇರುವುದರಿಂದ ಈ ನಿರ್ಣಯಕ್ಕೆ ಟಿಬಿ ಡ್ಯಾಂ ಅಧಿಕಾರಿಗಳು ಬಂದಿದ್ದಾರೆ. ರೈತರು ಈಗಾಗಲೇ ಸುಗ್ಗಿ ಬೆಳೆಯನ್ನು ತೆಗೆದುಕೊಂಡಿದ್ದು, ಇದೀಗ ಬೇಸಿಗೆ ಬೆಳೆಗೆ ಭತ್ತದ ನಾಟಿ ಮಾಡುತ್ತಿದ್ದಾರೆ. ಈಗಾಗಲೇ ಭತ್ತ ನಾಟಿ ಮಾಡಿದ್ದರೆ ಏನೂ ಸಮಸ್ಯೆ ಇಲ್ಲ. ಆದರೆ ಈಗ ಪ್ರಸ್ತುತ ಭತ್ತ ನಾಟಿ ಮಾಡುವವರಿಗೆ ಇದರಿಂದ ನೀರಿನ ಕೊರತೆ ಎದುರಾಗುತ್ತದೆ. ಜಲಾಶಯದಿಂದ ಎರಡನೇ ಬೆಳೆಗೆ ಮಾರ್ಚ್ ಅಂತ್ಯದವರೆಗೆ ಮಾತ್ರ ನೀರು ಬಿಡುತ್ತೇವೆ. ಹೀಗಾಗಿ ಈಗ ಭತ್ತ ನಾಟಿ ಮಾಡಬೇಡಿ, ಮಾರ್ಚ್ ನಂತರ ರೈತರ ಬೆಳೆಗೆ ನೀರು ಬಿಡುವುದಿಲ್ಲ, ಬೆಳೆ ಒಣಗಿದರೆ ನಾವು ಹೊಣೆಯಲ್ಲ ಎಂದು ಅಧಿಕಾರಿಗಳು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಸರ್, ನಾವೆಲ್ಲ ತುಂಗಭದ್ರಾ ಜಲಾಶಯದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರು. ಈ ವರ್ಷ ಯಥೇಚ್ಛವಾಗಿ ಮಳೆ ಆಗಿದೆ. ಹಿಂದಿನ ವರ್ಷ ಮಳೆ ಇಲ್ಲದೆ ಈ ಸಂದರ್ಭದಲ್ಲಿ ಕೇವಲ ಎಂಟು ಟಿ ಎಂ ಸಿ ನೀರಿದ್ದ ಕಾರಣ ಬೇಸಿಗೆ ಬೆಳೆ ನಮಗೆ ನೀರು ಸಿಗದೇನೆ ಬಹಳಷ್ಟು ನಷ್ಟ ಹೊಂದಿದ್ದೀವಿ ರೈತರು. ಆದ್ರೆ ಈ ವರ್ಷ ಐವತ್ತು ಟಿ ಎಂ ಸಿ ನೀರಿದೆ. ನೀರಿನ ಸಮೃದ್ಧಿಯಾಗಿ ನೀರು ಇರ್ತಕ್ಕಂಥದ್ದನ್ನ ಸದ ಇವತ್ತು ಜಲಾಶಯದ ಅಧಿಕಾರಿಗಳು ಮತ್ತು ಜಲ ಜನಪ್ರತಿನಿಧಿಗಳು ಈ ನೀರನ್ನ ಸದ್ಬಳಕೆ ಮಾಡಿ ನಮ್ಗೆಲ್ಲರಿಗೆ ನೀರು ಸಂತೃಪ್ತಿಯಾಗಿರ್ತಕ್ಕಂಥ ನೀರು ಕೊಡಬೇಕು. ಹಿಂದಿನ ವರ್ಷ ನೀರಿಲ್ದಾಗ ಕುಡಿಯೋ ನೀರನ್ನ ಎಚ್ ಎಲ್ ಸಿ ನೀರಿಗೆ ಕೊಡ್ರಿ. ಎಚ್ ಎಲ್ ಸಿ ನೀರನ್ನ ಇವತ್ತು ನಾನು ನಮ್ಮೆಲ್ಲರ ಅನಿಸಿಕೆ ಮೇರೆಗೆ D D K Shivakumar sir ಹಿಡ್ಕೊಂಡು ಇವತ್ತು ಮೆಣಸಿನ ಗಿಡದ ಬೆಳೆಗೆ ನೀರು ಕೊಟ್ರಿ ಹಿಂದಿನ ವರ್ಷ. ಆದ್ರೆ ಈ ವರ್ಷ ಏನಾಗಿದೆ ರೀ, ಮೆಣಸಿನಕಾಯಿ ಬೆಳೆ ಕೈ ಕೊಟ್ಟಾವ. ಇವತ್ತು ಅಲಸಂದಿ, ಹೆಸರು, ಸಜ್ಜೆ, ಜೋಳ, ಮೆಕ್ಕೆಜೋಳ ಈ ರೀತಿಯಾಗಿ ಪರ್ಯಾಯ ಬೆಳೆ ಬೆಳೆದಾರೆ ಎಚ್ ಎಲ್ ಸಿ. ಆದ್ರೆ ಆ ರೈತರಿಗೆ ಏನಾಗೈತ್ರಿ, ಒಂದು ನೀರು ಅವಶ್ಯಕವಾಗಿ ಬೇಕಾಗ್ಯಾವ. ಇವತ್ತು ಜನವರಿ ಮೂವತ್ತರವರೆಗೆ ನೀವು ಇವತ್ತು ಎಚ್ ಎಲ್ ಸಿ ನೀರು ಕೊಟ್ಟಿರ್ತಕ್ಕಂಥದ್ದು ನಮಗೆ ಸಂತೋಷ ಐತೆ. ಆದ್ರೆ ಈಗ ಏನೈತಲ್ರಿ, ನಮಗೆ ಫೆಬ್ರವರಿ ಹತ್ತು ಹದಿನೈದರ ನಂತರ ನಮಗೆ ಕನಿಷ್ಠ ಒಂದು ವಾರ ನೀರು ಬೇಕು ಎಚ್ ಎಲ್ ಸಿ ಕಾರ್ಯಕ್ಕೆ. ಈ ನೀರಿನ ಅನುಕೂಲತೆನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾತನಾಡಿಕೊಂಡು ಜಿಲ್ಲಾ ಉಸ್ತುವಾರಿಗಳೊಂದಿಗೆ ಮಿಂದ ಮಂತ್ರಿಗಳೊಂದಿಗೆ ಸತ ಸತತವಾಗಿ ಮಾತನಾಡಿ ನಮ್ಗೆ ಯಾವುದೇ ಕಾರಣಕ್ಕೆ ಹಿಂದಿನ ವರ್ಷ ನೀರಿಲ್ಲ ನೀರು ಕೊಟ್ರಿ, ಈ ವರ್ಷ ನೀರಿದ್ದಾಗ ಏನೇ ಅನುಕೂಲತೆ ಮಾಡಿಕೊಟ್ಟು ನಮಗೆ ಫೆಬ್ರವರಿ ಹತ್ತರಿಂದ ಇಪ್ಪತ್ತರವರೆಗೆ ನೀರು ಕೊಟ್ಟೇ ತೀರ್ಬೇಕು ಬೇಸಿಗೆ ಬೆಳೆಗೆ.
ಎಚ್ಚೆಚ್ಚೆ ಕಾರ್ಯಕ್ಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಇನ್ನು ಸದ್ಯ ಜಲಾಶಯದಲ್ಲಿ ನಲವತ್ತೊಂಬತ್ತು ಟಿಎಂಸಿ ನೀರು ಸಂಗ್ರಹವಿದ್ದು ಜಲಾಶಯಕ್ಕೆ ಒಳಹರಿವು ಇಲ್ಲ. ಇನ್ನು ಎಲ್ಲಾ ಕಾಲುವೆ ಆಂಧ್ರದ ಕೋಟಾ ತೆಗೆದ್ರೆ ಏಪ್ರಿಲ್ ನಂತರ ಜಲಾಶಯದಲ್ಲಿ ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಟಿಎಂಸಿ ನೀರು ಉಳಿಯೋ ಸಾಧ್ಯತೆ ಇದ್ದು, ಇದರಲ್ಲಿ ಡೆಡ್ ಸ್ಟೋರೇಜ್ ತೆಗೆದ್ರೆ ಆರೇಳು ಟಿಎಂಸಿ ನೀರು ಮಾತ್ರ ಉಳಿಯುತ್ತದೆ. ಅದನ್ನು ಕಡ್ಡಾಯವಾಗಿ ಬೇಸಿಗೆಯಲ್ಲಿ ಕುಡಿಯುವ ನೀರಿಗಾಗಿ ಕಾಯ್ದಿರಿಸುವಂತೆ ಸಿಎಂ ಸೂಚನೆ ನೀಡಿದ್ದಾರೆ. ಹೀಗಾಗಿ ಏಪ್ರಿಲ್ ಒಂದರಿಂದ ರೈತರ ಬೆಳೆಗಳಿಗೆ ನೀರು ಬಿಡುವುದಿಲ್ಲ. ಇದೀಗ ನಾಟಿ ಮಾಡಿದ್ರೆ ಏಪ್ರಿಲ್ ಅಂತ್ಯದವರೆಗೆ ನೀರು ಬೇಕಾಗುತ್ತದೆ. ಅಲ್ಲಿಯವರೆಗೆ ನೀರು ಬಿಡಲು ಆಗೋದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಸರ್, ಇವತ್ತೇನು ತುಂಗಭದ್ರಾ ರೈತ ಸಂಘದ್ದು ತುಂಗಭದ್ರಾ ನೀರಿನ ಕೊರತೆ ಅನಿವಾರ್ಯವಾಗಿದೆ. ಆದರೂ ದೇವರ ದಯದಿಂದ ನಮಗೆ ಐವತ್ತು ಟಿ ಎಂ ಸಿ ನೀರು ಇರೋದ್ರಿಂದ ಈ ಸಣ್ಣ ಪುಟ್ಟ ರೈತರಿಗೆ ಅವ್ರಿಗೆ ಅನುಕೂಲ ಆಗೋವರೆಗೆ ಅದು ಮಾಡಿಕೊಡ್ಬೇಕು. ಹಾಗೂ ಇನ್ನೊಂದು ಏನಂದ್ರೆ ಮಾರ್ಚ್ವರೆಗೆ ಅಂತ ಹೇಳಿದ್ದಾರೆ ಈ ಕಮಿಟಿ ಮೀಟಿಂಗ್ಸ್ ಅಲ್ಲಿ, ಅಧಿಕಾರಿಗಳು ಮೀಟಿಂಗ್ಸ್ ಅಲ್ಲಿ. ಅದು ಇನ್ನೊಂದು ಸ್ವಲ್ಪ ಮುಂದೂಡಿ ಮಾಡಿ ರಾಜ್ಯ ಸರ್ಕಾರ ಗಮನಕ್ಕೆ ಏನ್ ತರದಂದ್ರೆ ಆ ಬಡ ರೈತರುಗಳು ಕಷ್ಟ ಏನಂಬುದು ಸರ್ಕಾರಕ್ಕೆ ಅರಿವು ಆಗ್ತಿಲ್ಲ. ಆದಷ್ಟು ಬೇಗ ಇವಾಗ ದೇವ್ರ ದಯದಿಂದ ಐವತ್ತು ಟಿ ಎಂ ಸಿ ಇರೋದ್ರಿಂದ ದೇವ್ರು ಕೊಟ್ರೆ ವರ ಕೊಟ್ಟಲ್ಲ ಅಂದಂಗೆ ಸರ್ಕಾರ ಬಿಡಬಾರ್ದು. ಅದು ಮುಂದೆ ಒರೆಸಿ ರೈತರ ಕೊಂದು ಕೊರತೆ ಎಲ್ಲ ನೋಡಿಬಿಟ್ಟು ಅವ್ರಿಗೆ ಇನ್ನಷ್ಟು ಮುಂದುವರೆ ಒರೆಸಿ ಇನ್ನೊಂದ್ ಎರಡ್ ತಿಂಗಳ ಒಂದ್ ತಿಂಗಳ ನಮ್ಮಲ್ಲಿ ಸ್ಟಾಕ್ ಇರೋ ಕಾರಣದಿಂದಾಗಿ ಅವ್ರು ಅನಿವಾರ್ಯವಾಗಿ ಬಿಟ್ಕೊಡ್ಬೇಕು ಅಂತ ಹೇಳ್ತಿದ್ದೀನಿ ನಾನು. ರೈತರು, ಬಡ ರೈತರು ಹೆಂಗಂದ್ರೆ ಎಷ್ಟು ಕಷ್ಟದಿಂದ ಉಡ್ತಾರೆ ಎಲ್ಲ. ಇವಾಗ ಸಾಕಷ್ಟು ಬೆಳೆ ಲೇಟ್ ಲೇಟ್ ಆಗಿದೆ, ಅದಕ್ಕೆ ನೀರು ಇನ್ನೊಂದ್ ಎರಡ್ ತಿಂಗಳ ಅವ್ರು ಎಕ್ಸ್ಟೆನ್ಷನ್ ಕೇಳ್ತಿದ್ದಾರೆ ರೈತರ ಎಲ್ಲರೂ ಸಂಘದವರು ಎಲ್ಲ ಕೇಳಿ. ಇವಾಗ ನಮ್ಮ ರೈತರಿಗೆ ಏನ್ ಕಷ್ಟ ಅಂದ್ರೆ ಕಷ್ಟ ಬಿದ್ದಿರ್ತಾರ, ಕಷ್ಟ ಬಿದ್ದಿರ್ ಫಲ ಬರ್ಬೇಕಂದ್ರೆ ಈ ಸರ್ಕಾರ ಕೂಡ ಅಧಿಕಾರಿಗಳು ಚುರುಕು ಮುಟ್ಟಿಸಿ ಕೆಲಸ ಮಾಡಿಸ್ಬೇಕು. ಅದು ಏನಿದೆ ಎತ್ತಕ್ಕಿದೆ ಕಮ್ಯುನಿಕೇಶನ್ ಇಲ್ದಂಗೆ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಹಿತ ಕಾಪಾಡುವಂತವ್ರು ಇರೋದ್ರಿಂದ ಅವ್ರು ಕುಂತು ಈ ಸಮಸ್ಯೆಯನ್ನು ಬಗೆಹರಿಸಿ ನಮ್ ತುಂಗಭದ್ರಾ ಡ್ಯಾಮ್ ಇಂದ ಏನೇನು ನಮ್ಮ ರೈತರುಗಳಿಗೆ ಅನುಕೂಲ ಆಗ್ಬೇಕು ಅವೆಲ್ಲ ಮಾಡಿಕೊಡೋದ್ರಲ್ಲಿ ಅವರು ಸ್ವಲ್ಪ ಗಮನ ಹರಿಸಿ ಆದಷ್ಟು ಬೇಗ ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೇನೆ.
ಇದರಿಂದ ಭತ್ತ ನಾಟಿ ಮಾಡಿರುವ ರೈತನಿಗೆ ಸಂಕಷ್ಟ ಎದುರಾಗಿದ್ದು ಮುಂದೇನು ಎಂದು ಚಿಂತಿಸುವಂತಾಗಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.